ಸರಗಳ ಬಗ್ಗೆ ಇಲ್ಲಿ ಉಲ್ಲೇಖ ಬರುತ್ತೆ. ಗೋಧಿ ಸರ, ಕೊಳವೆ ಸರ, ಹೊಮ್ಮಾಲೆ ಸರ, ಕೊಕ್ಕಮಾಲೆ, ಹವಳದ ಸರ, ಮುತ್ತಿನ ಸರಗಳಂತಹ ಆಭರಣಗಳನ್ನು ಅಲ್ಲಿ ಬಳಕೆ ಮಾಡೋದನ್ನ ಗುರುತಿಸಲಾಗುತ್ತೆ. ಆಮೇಲೆ ಬೈತಲೆ ತೆಗೆದಿರ್ತಕ್ಕಂತಹ ಆ ಬೈತಲೆಯ ಸುತ್ತಮುತ್ತ ಮಣಿಪಟ್ಟು, ಮುಂದಲೆ, ಪದಕ ಮಣಿಗಳನ್ನು ಗುರುತಿಸ್ತಾರೆ. ಆಮೇಲೆ ಜಡೆಗಳಲ್ಲಿ ಇದು ಯಾಕೆ ಕಿರೀಟಗಳು ಬಂತು ಅನ್ನೋದಕ್ಕೆ ಎಸ್ ಕೆ ರಾಮಚಂದ್ರ ಅವರು ಉಲ್ಲೇಖ ಮಾಡುವಂತೆ, ಹಿಂದಿನ ಕಾಲದಲ್ಲಿ ಋಷಿಮುನಿಗಳು ಕಟ್ಟುವಂತಹ ಏನು ಜಡೆಗಳಿದ್ವಲ್ಲ, ಅದನ್ನು ಬಿಂಬಿಸುವ ಹಾಗೆ ಕಿರೀಟಗಳು ಬಂದವು ಅನ್ನುವಂಥದ್ದು ಆ ಶಿಲ್ಪಗಳ ಮೂರ್ತಿ ಶಿಲ್ಪ ಅನ್ನುವಂತಹ ಆ ಪುಸ್ತಕದಲ್ಲಿ ದಾಖಲು ಮಾಡ್ತಾರೆ. ಆಮೇಲೆ ಈ ಜಡೆ, ನಾಗರ ಜಡೆ, ಸರ, ಬಂಗಾರ, ಮೊಗ್ಗಿನ ಜಡೆ, ಗಿಳಿಹೆರಳು, ಕುಚ್ಚು ಆ ಭಿನ್ನವಾಗಿ ಗುರುತಿಸ್ತಾ, ಇನ್ನ ಕಿವಿಗಳಿಗೆ ಆ ಬಯಲಾಟದ ಒಳಗಡೆ ಅಥವಾ ಎಷ್ಟು ತೂತುಗಳಿರಬೇಕು ಅನ್ನೋದನ್ನು ಕೂಡ ಉಲ್ಲೇಖ ಮಾಡ್ತಾರೆ. 7 ತೂತುಗಳನ್ನು ಕಿವಿಗೆ ಹಾಕಿರಲೇಬೇಕು ಅನ್ನುವಂಥದ್ದು.